ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದರಲ್ಲೂ ಗಡ್ಡೆ, ಗೆಣಸು ಇತ್ಯಾದಿಗಳೆಲ್ಲ ಇದೆ. ನಾವೇನು ಮಾಡ್ತಾಯಿದ್ದೀವಿ, ಬಿಟ್ಟು ನಾವು ರಾಸಾಯನಿಕ ಅದು ಇದು ತಿಂದು ನಾವೇನು ಮಾಡ್ತಾಯಿದ್ದೀವಿ, ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಈ ಪ್ರಕೃತಿಯಲ್ಲಿ ಸಿಕ್ಕುವಂತಹದ್ದು ಒಂದು ಪುನರ್ಪುಲ್ಲಿ ಅಂತ ಮೊನ್ನೆ ಹೇಳಿದ್ದೀನಿ. ಈ ಪುನರ್ಪುಲ್ಲಿ ಸೇವನೆಯಿಂದ ನಮಗೆ ನಾನಾ ರೀತಿಯ ಒಳ್ಳೆಯದಾಗುತ್ತೆ. ವಿಟಮಿನ್ ಸಿ ರಿಚ್ ಇದೆ. ನಮ್ಮ ಬಾಡಿ ಕೂಲನ್ನು ಮಾಡ್ತದೆ, ಅದು ಮೇಕಪ್ ಮಾಡ್ತದೆ ಕೂಲನ್ನು. ನೋಡಿ, ಇದರ ಗಡ್ಡೆ ಇದು. ಈ ಗಡ್ಡೆ ಇಂಥ ಇಂತಲ್ಲ, ಇದು ಗಡ್ಡೆ ಇದು. ಇದು ಸೇವನೆ ಮಾಡೋದ್ರಿಂದ ನಮಗೆ ವಿಟಮಿನ್ ಸಿ ರಿಚ್ಚು ವಿಟಮಿನ್ C ಸಿಗ್ತಾಯಿದೆ. ಇದು ನಮ್ಮ ದೇಹ ಯಾವ ಥರ ಬೇಕಾದರೂ ರೆಸಿಸ್ಟೆಂಟ್ ಪವರ್ಗೆ, ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡೋ ಶಕ್ತಿ ಇದಕ್ಕಿದೆ. ಇದು ಸಿಕ್ಕುವುದು ಅಪರೂಪ, ಆದರೆ ಇದನ್ನು ಬಿಡಬಾರದು. ಇದು ಬಿಡುವುದರಿಂದ ನಮಗೆ ಅನೇಕ ರೀತಿಯ ನಷ್ಟಗಳಾಗುತ್ತೆ. ಇದನ್ನು ನಾವು ಶೇಖರಿಸ್ಕೊಂಡು ನಾವು ಇದನ್ನು ಸೇವನೆ ಮಾಡೋದ್ರಿಂದ ಒಂದಲ್ಲ ಎರಡಲ್ಲ, ಕಣ್ಣಿಗೆ, ಹೊಟ್ಟೆಯಲ್ಲಿರುವಂತಹ ಅನೇಕ ತೊಂದರೆಗಳಿಗೆ ಮತ್ತು ನಾನಾ ರೀತಿಯ ಚಳಿ, ಜ್ವರ ಇತ್ಯಾದಿ ನಮ್ಮ ದೇಹದಲ್ಲಿ ಉಷ್ಣತೆಯನ್ನು ಜಾಸ್ತಿ ಇದ್ದರೆ ಅದನ್ನು ತಂಪು ಮಾಡೋ ಶಕ್ತಿ ಇದಕ್ಕಿದೆ. ಇಂತಹ ಗಡ್ಡೆಗಳನ್ನು ನಾವು ಶೇಖರಿಸಿಕೊಂಡು ಮಕ್ಕಳು, ದೊಡ್ಡವರು ಪ್ರತಿಯೊಬ್ಬರು ಸೇವನೆ ಮಾಡೋದ್ರಿಂದ ಇದರಲ್ಲಿ ಅಷ್ಟು ಬೆನಿಫಿಟ್ ಅಂತೀವಲ್ಲ, ಅಷ್ಟಿದೆ ಇದರಲ್ಲಿ. ಸ್ನೇಹಿತರೆ, ಈ ಗಡ್ಡೆಗಳು ಸಿಕ್ಕೋದು ಬಹಳ ಕಷ್ಟ. ಅಂದರೆ ಆ ಪುನರ್ಪುಲ್ಲಿ ಸೊಪ್ಪಿನ ಒಂದು ಗಡ್ಡೆ ಇದು. ಇದನ್ನೊಂದು ಉದಾಹರಣೆ ಕೇಳಿ. ಹೆಗ್ಗಣ ಮತ್ತು ಇಲಿಗಳು ಎಲ್ಲೇ ಇರಲಿ, ಈ ಸೊಪ್ಪಿದ್ದಾಗ ಹುಡುಕೊಂಡು ಹೋಗಿ ಎಂಥದೇ ಆಗಲಿ ಏನೇ ಇರಲಿ, ಈ ಗಡ್ಡೆ ಅಷ್ಟು ರುಚಿಯಾಗಿ ತಿಂತಾವು. ಇದು ತಿನ್ನಲಿಕ್ಕೂ ಬಹಳ ರುಚಿಯಾಗಿರ್ತದೆ. ಇದರಲ್ಲಿ ಹಸಿಯಷ್ಟಲ್ಲ, ಅತಿ ಹೆಚ್ಚು ವಿಟಮಿನ್ ಸಿ ಇದೆ. ಈ ವಿಟಮಿನ್ ಸಿ ನಮಗೆ ಸಿಕ್ಕಬೇಕಂದ್ರೆ ನ್ಯಾಚುರಲ್ ಭಾರಿ ಕಷ್ಟ, ಆದರೆ ಇದರಲ್ಲಿ ಸಿಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ ಪುನರ್ಪುಲ್ಲಿ ಗಡ್ಡೆಯನ್ನು ಪ್ರತಿಯೊಬ್ಬರ ಮಕ್ಕಳಿಗೆ ಆಗ ಕೊಡ್ತಾ ಬಂದರೆ ತುಂಬ ತುಂಬ ಒಳ್ಳೆಯದು.
ಸ್ನೇಹಿತರೆ, ದಯವಿಟ್ಟು ಇದನ್ನು ಎಲ್ಲೇ ಇರಲಿ ಇದನ್ನು ಶೇಖರಿಸಿಕೊಂಡು ಪ್ರತಿ ಒಬ್ಬರು ಸೇವನೆ ಮಾಡಬೇಕು ಮತ್ತು ಮಕ್ಕಳಿಗೆ ಸಹ ಕೊಡಬೇಕು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಎಲ್ರಿಗೂ ಮುಟ್ಟಲಿ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ.